ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪಿಜ್ಜಾ ಮಾಡ್ತಾಯಿದ್ದೀವಿ. ಪಿಜ್ಜಾ ಓವನ್ ಇಲ್ದಲೇ ಯಾವ ಥರ ಮನೇಲೇ ಮಾಡ್ಕೊಳ್ಳೋದು ನಾನು ಹೇಳ್ತೀನಿ. ಈ ಥರ ಬೇಸು ನಾವು ಮನೇಲೂ ಮಾಡ್ಬೋದು. ಈಗ ಸದ್ಯಕ್ಕೆ ನಾನು ಹೊರಗಡೆಯಿಂದ ತರಿಸಿದ್ದೀನಿ. ನನಗಿದು ನಮ್ಮ ಅಕ್ಕನ ಮಗ ಹೇಳ್ಕೊಟ್ಟಿದ್ದ, ಆಕಾಶ್ ಅಂತ. ಅವನ ಹತ್ರ ನಾನು ಹೇಳಿಸ್ಕೊಂಡು ಮಾಡ್ತಾಯಿರೋದಿದು. ಒಂದು ಸಲ ಅವನು ನನಗೆ ಮಾಡಿ ಕೊಟ್ಟಿದ್ದ, ಟೇಸ್ಟು ತುಂಬ ಚೆನ್ನಾಗಿತ್ತು. ಅಲ್ಲಿ ಹೊರಗಡೆ ಏನಾಗುತ್ತೆ ಅಂದರೆ ಜಾಸ್ತಿ ಚೀಸು ಏನೂ ಹಾಕಲ್ಲ. ಅದೆಲ್ಲ ಹಾಕಿದರೆ ಒಳ್ಳೆ ಟೇಸ್ಟ್ ಇರುತ್ತೆ. ಅದಕ್ಕೆ ಡಬಲ್ ಲೇಯರ್ ಚೀಸು ಅಂತ ಕೇಳಿದರೆ ಎಕ್ಸ್ಟ್ರಾ ಅಮೌಂಟ್ ಕೊಡ್ತಾರೆ, ಅಮೌಂಟ್ ಇದು ಮಾಡ್ತಾರೆ. ಅದ್ರ ಬದಲು ನಾವು ಮನೇಲೇ ಮಾಡ್ಕೊಬೋದಲ್ವಾ? ನಾನು ನೋಡಿ, ಮತ್ತು ನಾನು ಸ್ವೀಟ್ ಕಾರ್ನ್ದು ಮಾಡ್ತಾಯಿರೋದು, ಚೀಸು ಎಲ್ಲ ಹಾಕಿ. ನೋಡಿ, ಸ್ವೀಟ್ ಕಾರ್ನ್ ಎಲ್ಲ ರೆಡಿ ಮಾಡಿ, ಎಲ್ಲ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು. ಇದು ನೋಡಿ ಮೊಜರೆಲ್ಲ ಚೀಸು, ಇದನ್ನು ತಗೊಬಂದಿದ್ದೀನಿ. ಇದನ್ನು ಇದು ಮಾಡಿ ಇಟ್ಕೊಬೇಕು. ಇದರಲ್ಲಿ ಈ ಥರ ನೀಟಾಗಿ ಪ್ಯಾಕ್ ಆಗಿರುತ್ತೆ. ಇದನ್ನು ನಾವು ತುರ್ಕೊಬೇಕು. ಇದನ್ನು ನೋಡಿ, ಈ ಥರ ಹಿಂಗೆ ಪ್ಯಾಕ್ ಆಗಿರುತ್ತೆ ಈ ಥರ. ಇದನ್ನು ನಾವು ಎಲ್ಲ ತುರ್ಕೊಳ್ಳೋಣ, ತುರ್ಕೊಂಡು ಪುಡಿ ಮಾಡಿ ಇಟ್ಕೊಳ್ಳೋಣ. ಮೊಜರೆಲ್ಲ ಚೀಸು ಮತ್ತು ಮಾಮೂಲಿ ಚೀಸು ಎರಡೂ ಪುಡಿ ಚೆನ್ನಾಗಿ ತುರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಬಿಟ್ಟು ಮಾಡೋಣ. ಇಲ್ಲಾಂದರೆ ಆನಿಯನ್ನು ಪಿಜ್ಜಾ ಬೇಕು ಅಂದರೆ ಬರೀ ಅದಕ್ಕೆ ಚೀಸೆಲ್ಲ ಹಾಕಿ ಆನಿಯನ್ ಹಾಕೋದು. ನೋಡಿ, ಇದು ಪಿಜ್ಜಾ ಸಾಸು. ನಾನೀಗ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿರೋದು. ಅವ್ನ ಮನೇಲೇ ಇರೋದ್ರಿಂದ ಅವ್ನ ಮನೆಯಲ್ಲೇ ಸಾಸ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ನಾನು ಒಂದು ಸಲ ತೋರಿಸ್ಕೊಡ್ತೀನಿ. ಅದು ತುಂಬ ಚೆನ್ನಾಗಿತ್ತು. ನಾನೀಗ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನಾನು ರೆಡಿನೇ ತಂದಿದ್ದೀನಿ. ಇದನ್ನು ಹಾಕ್ಕೊಂಡು 2 ಸ್ಪೂನ ಇದಕ್ಕೆಲ್ಲ ನೀಟಾಗಿ ಮ್ಯಾರಿನೇಟ್ ಮಾಡ್ಕೊಬೇಕು. ಇದನ್ನೆಲ್ಲ ಅದ್ರ ಮೇಲೆ ಪುಡಿ, ಇದೇ ಫ್ಲೇವರು, ಇದೇ ಟೇಸ್ಟ್ ಎಲ್ಲ ಕೊಡೋದು. ಯಾವ ಥರ ರೆಡಿ ಮಾಡ್ಕೊಳೋದು ಅಂತ ನಾನು ನೋಡಿ, ನಾನು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಒಳಗಡೆ ಈ ಥರದೊಂದು ಸ್ಟ್ಯಾಂಡ್ ಇಟ್ಬಿಟ್ಟು ಆ ಪ್ಲೇಟ್ ಮೇಲೆ ನಾವು ಪಿಜ್ಜಾ ಮಾಡೋದು ತೋರಿಸ್ಕೊಡ್ತೀನಿ ನಾನು ಯಾವ ಥರ ಅಂತ. ಪಿಜ್ಜಾ ಸಾಸನ್ನು ನೋಡಿ, ನಾನು ಈ ಥರ ಎಲ್ಲ ಸ್ಪ್ರೆಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇದಕ್ಕೆಲ್ಲ ಏನೇನು ಹಾಕೋದು ಇಂಗ್ರೀಡಿಯೆಂಟ್ಸು ನಾನು ಹೇಳ್ತೀನಿ ನೋಡಿ. ತುಂಬ ಈಸಿ ಮೆಥಡು, ಮನೇಲೇ ಮಾಡ್ಕೊಳ್ಳಿ, ಮನೇಲೇ ಆರೋಗ್ಯವಾಗಿರುತ್ತೆ, ಚೆನ್ನಾಗಿರೋ ಕ್ವಾಲಿಟಿ ತಂದು ಹಾಕೊಬೋದು. ಅಲ್ಲಿ ಹೆಂಗಿರುತ್ತೋ ಏನೋ. ಮತ್ತು ನಮಗೆ ಎಷ್ಟು ಚೀಸು ಜಾಸ್ತಿ ಬೇಕೋ ಹಾಕೊಬೋದು, ನಮಗೆ ಎಷ್ಟು ಇದು ಬೇಕೋ ಅದನ್ನು ಹಾಕೊಬೋದು. ಟಾಪಿಂಗ್ಸ್ ಏನು ಹಾಕೊಬೇಕು, ಎಷ್ಟು ಬೇಕೋ ಅಷ್ಟನ್ನು ನಾವು ಹಾಕ್ಕೊಳ್ಳೋಣ. ಈಗ ನಾನು ಸ್ವೀಟ್ ಕಾರ್ನ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇದು ಹಾಕ್ಬಿಟ್ಟು ಇದು ಲೇಯರ್ ಆದಮೇಲೆ ನಾನು ಚೀಸ್ ಹಾಕ್ಕೊಳ್ತೀನಿ. ಚೀಸ್ ಆದಮೇಲೆ ಮತ್ತೆ ರೆಡಿ ಮಾಡ್ಕೊಳ್ತೀನಿ ನೋಡಿ. ಈಗ ನೋಡಿ, ನಾವು ಚೀಸನ್ನು ರೆಡಿ ತುರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈ ಥರ ಎಲ್ಲ ನೀಟಾಗಿ ಸ್ಪ್ರೆಡ್ಡಾಗಿ ಹಾಕ್ಕೊಬೇಕು ಈ ಥರ. ಅದು ತುಂಬ ಲೇಯರಾಗಿ ಹಿಂಗೆ ಎಳೆದ್ರೆ ಹೆಂಗೆ ಬರುತ್ತೆ ಅಂದರೆ, ಚೀಸ್ ಹಾಕಿದಾಗ ನಿಮಗೆ ಗೊತ್ತಿದೆ, ಎಲ್ಲರೂ ತಿಂದಿರ್ತೀರ ಸಾಮಾನ್ಯವಾಗಿ. ಈ ಥರ ಎಲ್ಲ ಹಾಕ್ಕೊಳ್ಳಿ, ತುಂಬ ಟೇಸ್ಟಾಗಿ ಎಲ್ಲ ಇರುತ್ತೆ. ಈ ಥರ ಫುಲ್ ಫಿಲ್ ಆಗಬೇಕು ಹಿಂಗೆ. ಸ್ವೀಟ್ ಕಾರ್ನ್ ಮತ್ತೆ ಸ್ಪ್ರೆಡ್ ಮಾಡಿದ್ದೀನಿ. ಈಗ ಮತ್ತೆ ಚೀಸ್ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಮನೇಲಿ ಮಾಡಿರೋ ಪಿಜ್ಜಾ.
ನೋಡಿ, ಇದು ನಾರ್ಮಲ್ ಚೀಸು. ನಾನು ಇದೇ ಥರ ಹಾಕ್ಕೊಳ್ತೀವಿ, ಯಾಕೆಂದರೆ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಟೇಸ್ಟಾಗೂ ಅನಿಸುತ್ತೆ ಇದು. ಅದಕ್ಕೆ ಸ್ವಲ್ಪ ನಾವು ಜಾಸ್ತಿನೇ ಹಾಕ್ಕೊಳ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಹಾಕ್ಕೊಳ್ಳಿ. ನೀವಿಲ್ಲ ತುರಿದಾದರೂ ಹಾಕ್ಕೊಬೋದು, ಇಲ್ಲ ಈ ಥರನಾದರೂ ಹಾಕ್ಕೊಬೋದು. ನೋಡಿ, ಇಷ್ಟು ಹಾಕ್ಕೊಳ್ಳಿ. ಇದು ಯಾವ ಥರ ಇಡೋದು ನಾನು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಚಿಕ್ಕ ಪ್ಲೇಟ್ ಇಟ್ಟಿದ್ದೀನಿ. ಈಗ ನಾನು ಕಾಯಕ್ಕೆ ಇಟ್ಟಿದ್ದೆ ಇದನ್ನು. ಈ ಥರ ಇಟ್ಕೊಬೇಕೀಗ. ನೋಡಿ, ಇದೇ ಥರ ಇದಕ್ಕೆ ನಾವು ನೀಟಾಗಿ ಮುಚ್ಚೋಣ. ನೋಡಿ, ಈ ಥರ 10 ನಿಮಿಷದಲ್ಲಿ, 10 ನಿಮಿಷ ಇಲ್ಲ, 7 ನಿಮಿಷ. ಇದೇನಾದರೂ ಬಾಣಲಿ ಬೇಗ ಕಾಯಿಸಿದರೆ, ಬಿಸಿ ಆಗಿದ್ರೆ 5 ನಿಮಿಷ ಸಾಕು. ಈಗ ಅಂದರೆ ನಾನು ಫಸ್ಟ್ ಒನ್ ಮಾಡ್ತಿರೋದ್ರಿಂದ ನನಗೆ ಒಂದು 7 ನಿಮಿಷ ಬೇಕಾಗುತ್ತೆ ನನಗೆ. ನೋಡಿ, ಈ ಥರ ಇರುತ್ತೆ. ನೋಡಿ, ಎಲೆ ಹೊಗೆ ಬರ್ತಾ ಇದೆ. 7 ನಿಮಿಷ, 7 ನಿಮಿಷ ಆದಮೇಲೆ ನಿಮಗೆ ತೆಗೆದು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ ನಿಮಗೆ ಅನಿಸುತ್ತೆ. ಇವಾಗ ನೋಡಿ, ಒಂದ್ಸಲ ಆಗಿದೆ ಅಂತ ಒಂದ್ಸಲ ಟ್ರೈ ಮಾಡ್ಕೊಳ್ಳೋಣ. ಈ ಥರ ನಾವು ಫೋರ್ಕ್ ತಗೊಂಡ್ಬಿಟ್ಟು ಈ ಥರ ಚುಚ್ಚಿ ನೋಡಬೇಕು. ಇನ್ನೊಂದು ಸ್ವಲ್ಪ ಆಗಬೇಕು. ಇದರಲ್ಲಿ ಗೊತ್ತಾಗುತ್ತೆ ಇಲ್ಲಿ ಬಿಸಿ ಆಗಿದೆಯಾ, ಒಂದು ಸ್ವಲ್ಪ ಬೆಂದಿದೆಯಾ ಅಂತ ಇಲ್ಲೊಂದು ಸಲ ನೋಡೋದು. ನೋಡಿ, ಹಿಂಗೆ ಇನ್ನೊಂದು ಸ್ವಲ್ಪ ಚೀಸೆಲ್ಲ ಮೆಲ್ಟ್ ಆಗಬೇಕು. ನೋಡಿ, ಇದೀಗ ಆಗಿದೆ. ಈಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಇದೆಲ್ಲ ಚೀಸೆಲ್ಲ. ಈ ಥರ ಆಗಬೇಕು. ಈ ಥರ ನಾವೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ತಕ್ಕೊಂಡು ಇಟ್ಕೊಳ್ಳಿ. ಹಾಂ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನೊಂದು ಇಡ್ತಿದ್ದೀನಿ. ಇನ್ನೊಂದು ರೆಡಿಯಾಗಿದೆ. ಇನ್ನೊಂದು ರೆಡಿ ಮಾಡಿ ಈಗ ಇಡ್ತಾ ಇದ್ದೀವಿ ನೋಡಿ. ಈ ಥರ ಇದು ಉರಿ ಮಾತ್ರ ಜೋರಾಗಿರಬೇಕು. ಹಾಂ, ಹೀಗೆ ಮುಚ್ಚು. ಹಾಂ, ಎರಡನೇದು ರೆಡಿ ಆಗೋಷ್ಟರಲ್ಲಿ ಇದಕ್ಕೆಲ್ಲ ನಾವು ಡೆಕೋರೇಟ್ ಮಾಡ್ಕೊಳ್ಳೋಣ ಬನ್ನಿ. ಆರಿಗೇನೋ ಇದನ್ನು ಹಾಕ್ಕೊಬೇಕು. ಇದಕ್ಕೆ ಮೇಯ್ನು ನಾವು ಪಿಜ್ಜಾದಲ್ಲೆಲ್ಲ ಕೊಡ್ತಿರ್ತಾರಲ್ಲ ಚಿಕ್ಕ ಚಿಕ್ಕ ಪ್ಯಾಕೆಟು, ಅದು ಆ ಥರ ನೋಡಿ. ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ತುಂಬ ಇದೇ ಟೇಸ್ಟ್ ಕೊಡೋದು ನಮಗೆ. ನಾನು ಅದಕ್ಕೆ ಇನ್ನೂ ಒಂದು ಟೇಸ್ಟ್ ಆ್ಯಡ್ ಮಾಡ್ತೀನಿ ನೋಡಿ. ಇದು ಪೆರಿ ಪೆರಿ ಅಂತ ಫ್ರೆಂಚ್ ಫ್ರೈಸ್ಗೆಲ್ಲ ಹಾಕ್ತಾರೆ. ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ ಇದೆಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಖಾರ ಹುಳಿ ಎಲ್ಲ ಇರಲಿ ಅಂತ ಇದೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದನ್ನು ಹಾಕ್ಕೊಳ್ಳಿ. ಇದು ಪೆರಿ ಪೆರಿ ಅಂತ ಬರುತ್ತೆ ಇದು. ಇದನ್ನು ಈಗ ನಾವು 4 ಪೀಸಸ್ ಆಗಿ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಸಾಕಿಷ್ಟು. ನಿಮಗೆ ಇದನ್ನು ತಂದರೆ ನಿಮಗೆ ಫ್ರೆಂಚ್ ಫ್ರೈಸ್ ಮಾಡಿದಾಗ ಮತ್ತು ಕಬಾಬ್ ಮಾಡಿದಾಗ ಇದನ್ನೆಲ್ಲ ನಾವು ಈ ಥರ ಪುಡಿನ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ಯಾವಾಗಲೂ ಒಂದು ಸಲ ಮಾಡ್ಕೊಳೋದಲ್ವಾ, ಮಾಡ್ಕೊಂಡ್ರೆ ಏನೂ ಆಗಲ್ಲ, ಮಾಡ್ಕೊಳ್ಳಿ. ನೋಡಿ, ಈ ಥರ ಕಟ್ ಮಾಡ್ಕೊಳೋದು ಎಷ್ಟು ಚೆನ್ನಾಗಿ ಕಟ್ಟಾಗ್ತಿದೆ ನೋಡಿ. ಚೀಸೆಲ್ಲ ಫುಲ್ ಮೆಲ್ಟ್ ಆಗಿರೋದ್ರಿಂದ ನಾನು ಒಬ್ರೊಬ್ಬರಿಗೆ ಎರಡೆರಡು ಪೀಸ್ ಥರ ನಾನು ಮಾಡಿದ್ದೀನಿ ನನ್ನ ಮಕ್ಕಳಿಗೆ. ಅವ್ರು ಸ್ಕೂಲಿಂದ ಬಂದ ತಕ್ಷಣವೇ ಕಾಲೇಜಿಂದ ಇಬ್ಬರೂ ಕೇಳ್ತಿದ್ದಾರೆ. ಒಬ್ಬ ಸ್ಕೂಲು ಒಬ್ಬ ಕಾಲೇಜು. ಅವರಿಬ್ಬರು ಬಂದ ತಕ್ಷಣ ಏನಾದ್ರು ಕೇಳ್ತಾರೆ ಅಂತ ಈಗ ಅವ್ರ ಅಣ್ಣ ಮಾಡಿದ್ದನ್ನು ಟ್ರೈ ಮಾಡಿ ನನಗೂ ಎಲ್ಪ್ ಮಾಡಿ ಕೊಟ್ಟಿದ್ದಾರೆ ತಿನ್ನೋಕ್ಕೋಸ್ಕರ. ಮಕ್ಕಳು ಅವ್ರಿಗೆ ಇಷ್ಟಪಟ್ಟು ಇದು ಮಾಡಿದರೆ ನೋಡಿ ಹೆಂಗೆ ತಿನ್ನೋಕೆ ಇದು ಮಾಡ್ತಿದ್ದಾವೆ, ಎಷ್ಟು ಎಲ್ಪ್ ಮಾಡ್ತಾರೆ ನೋಡಿ. ನೋಡಿ ಹೆಂಗಿದೆ, ಹಾಂ, ಎಷ್ಟು ಟೇಸ್ಟಿಯಾಗಿ ನಮಗೆ ಅತ್ಲಾಗಿ ಅಷ್ಟೇ. ನೋಡಿ ಚೀಸ್ ನೋಡಿ ಎಷ್ಟು ಈ ಥರ ಇರಬೇಕು. ಈ ಥರ ಚೀಸ್ ಹಾಕ್ಕೊಡ್ತಾರ ನಮಗೆ? ಹಾಕ್ಕೊಡಲ್ಲ ನಮಗೆ. ಮಾಡಿ ನೋಡಿ ಮನೇಲಿ. ನಾನು ಮನೆಯಲ್ಲೇ ಟ್ರೈ ಮಾಡಿದ್ದೀನಿ ಪಿಜ್ಜಾ. ನಾವು ಈ ಥರ ಸ್ಟಫಿಂಗ್ ಆ ಥರ ಕೊಡಲ್ಲ, ನೀವೇ ನಿಮಗೆ ಗೊತ್ತು. ನೋಡಿ, ಮಾಡಿ ನೋಡಿ. Thank you friends.